ಶುಭಮಂಗಳ ಮೇಡಮ್, ಈಗ ಸರ್ಕಾರ ಏನು ಮಾಡ್ತಾ ಇದೆ, ಹೊಸ ಕಾನೂನು ಹೊಸ ಅಧ್ಯಾಯದ ಲೆಕ್ಕಾಚಾರದಲ್ಲಿ ಸರ್ಕಾರ ಮಾತಾಡ್ತಾ ಇದೆ. ಸೈಬರ್ ಕ್ರೈಮ್ ಇದ್ರ ಮೇಲೆ ನಿಗಾ ವಹಿಸುತ್ತೆ. ಆನ್ಲೈನ್ ಸರ್ಚ್ ಎಂಜಿನ್ಗಳು ಬೆಟ್ಟಿಂಗ್ ದಂಧೆಯನ್ನು ಬೆಂಬಲಿಸುವಂತಿಲ್ಲ. ಪೇಮೆಂಟ್ ಗೇಟ್ವೇಗಳು ನೋಂದಾಯಿತವಲ್ಲದ ಸಂಸ್ಥೆ ಆಗಿದ್ದರೆ ಬ್ಲಾಕ್ ಮಾಡಲಾಗುವುದು. ಹಣಕಾಸು ವಹಿವಾಟುಗಳನ್ನು ನಿಷೇಧಿಸುವ ಪೂರ್ಣ ಅಧಿಕಾರ ಪ್ರಾಧಿಕಾರಕ್ಕಿದೆ. Geo fencing, I P blocking ತಂತ್ರಜ್ಞಾನ ಬಳಕೆ ಕಡ್ಡಾಯಗೊಳಿಸಲಾಗಿದೆ. ಸಂಸ್ಥೆಗಳ ವಹಿವಾಟು ಬಳಕೆಯಾದ ಸಮಯದ ತ್ರೈಮಾಸಿಕ ವರದಿ ಕೊಡಬೇಕು. ಆರೋಪಿಗಳ ತ್ವರಿತ ವಿಚಾರಣೆಗೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳ ನಿರ್ಮಾಣ. ಅಗತ್ಯ ಸಂದರ್ಭ ಬಿಟ್ಟುಬಿಟ್ಟು ಉಳಿದ ವೇಳೆ ವಿಷಲ್ ಬ್ಲೋವರ್ಗಳ ಗುರುತು ಮತ್ತು ಗೌಪ್ಯವಾಗಿ ಇಡುವಿಕೆ. ಅನಧಿಕೃತ ಬೆಟ್ಟಿಂಗ್ ದಂಧೆಯ ಮಾಹಿತಿ ನೀಡಿದವರಿಗೆ ಸರ್ಕಾರಿ ಬಹುಮಾನ. ಇಷ್ಟು ಕ್ರಮಗಳಿಂದ ಸರ್ಕಾರ ಏನು ಮಾಡುತ್ತೆ ಮೇಡಮ್, ಒಂದು ಕಾನೂನು ಅಂತ ಬಂದಾಗ ಅದ್ರ ನಾನು ಹಂಡ್ರೆಡ್ ಪರ್ಸೆಂಟ್ ಆ್ಯಕ್ಯುರಸಿ ಇರುತ್ತೆ ಅಂತ ನಾನು ಹೇಳಲಾರೆ. ಸರ್ಕಾರ ಅಟ್ಲೀಸ್ಟು ನಾನೊಂದೊಂದು ಒಂದು ಹೆಜ್ಜೆ ಇಡ್ತಾ ಇದ್ದಿಂದ ಇಡಬಹುದು ಮೇಡಮ್. ಅದನ್ನು ಮೀರಿ ಇವತ್ತಿಗೆ ಸೈಬರ್ ಲೋಕ ಹೋಗಿಬಿಟ್ಟಿದೆಯಾ ಇಲ್ಲಿ, ಅಥವಾ ಇಲ್ಲಿ ಹೇಳಿರುವಷ್ಟು ವಿಚಾರಗಳು ಸಾಕಾಗುತ್ತೆ ಮೇಡಮ್ ನಾವು ಈ ಜೂಜು ತಡೆಗಟ್ಟಲಿಕ್ಕೆ ಅಂತ?
ಪ್ರಯತ್ನ ಚೆನ್ನಾಗ್ ಅನ್ನಿಸ್ತಾ ಇದೆ. ಯಾಕೆಂತಂದ್ರೆ ಎಲ್ಲೋ ಒಂದ್ ಕಡೆ ಶುರು ಮಾಡ್ಬೇಕಾಗಿತ್ತು, ಆದ್ರೆ ಇದು ಬಹಳ ಲೇಟ್ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಸೈಬರ್ ಲೋಕ ಅಂತ ನಾವು ಈಗಾಗ್ಲೇ ಈ ಪ್ರಪಂಚದಲ್ಲಿ ನಮ್ಮನ್ನ ನಾವು ತೊಡಗಿಸ್ಕೊಂಡ್ ಬಿಟ್ಟಿದೀವಿ. ಡಿಜಿಟಲ್ ಇಂಡಿಯಾ ಅನ್ನೋದು ಬಂದ ಮೇಲೆ ಬಹುಶಃ ಸಾಕಷ್ಟು ಜನಕ್ಕೆ ಹತ್ತು ರೂಪಾಯಿ ನೋಟ್ ಆಗ್ಲಿ ನೂರು ರೂಪಾಯಿ ನೋಟ್ ಆಗ್ಲಿ ಯಾವ ಕಲರ್ ಇದೆ ಅನ್ನೋದು ಮರ್ತೋಗಿದೆ. Because currency ಅನ್ನೋದನ್ನ ನಾವು ಮುಟ್ತಾನೆ ಇಲ್ಲ, ಕಂಪ್ಲೀಟ್ ಆಗಿ ಡಿಜಿಟಲ್ ಆಗಿ ಡಿಪೆಂಡ್ ಆಗ್ತಾ ಇದೀವಿ. ಈ ತರ ಇರ್ಬೇಕಾದ್ರೆ ನಮ್ಮ ಈ ಸೈಬರ್ ಪ್ರಪಂಚದಲ್ಲಿ ಆನ್ಲೈನ್ ಬೆಟ್ಟಿಂಗು ಕೂಡ ಬಂದಿರುವಾಗ ಆನ್ಲೈನ್ ಬೆಟ್ಟಿಂಗ್ ಅಲ್ಲಿ ಯಾರೂ ಈಗ ಕ್ಯಾಶ್ ತಗೊಳ್ಳೋದಕ್ಕಿಂತ ಹೆಚ್ಚಾಗಿ ಆನ್ಲೈನ್ ನ ಎನ್ಕರೇಜ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಎಲ್ಲಿ ಕೂತಿದ್ದವರು ಕೂಡ ಆನ್ಲೈನ್ ಮೂಲಕ ತಮ್ಮ ದುಡ್ಡು ಟ್ರಾನ್ಸ್ಫರ್ ಮಾಡ್ಬೋದು, ಹತ್ತು ರೂಪಾಯಿ, ಹತ್ತು ಲಕ್ಷ, ಹತ್ತು ಸಾವಿರ ಎಷ್ಟು ಬೇಕಾದ್ರೂ. ಹೀಗಿರುವಾಗ ಆನ್ಲೈನ್ ಬೆಟ್ಟಿಂಗ್ ಅನ್ನೋದು ಲೀಗಲ್ಲ ಇಲ್ಲಿಗಲ್ಲ ಅಂತ ಕೇಳಿದಾಗ ಖಂಡಿತವಾಗ್ಲೂ ಇಲ್ಲಿಗಲ್. ಅದು ಬೆಟ್ಟಿಂಗ್ ಅಲ್ಲಿ ದುಡ್ಡು ಹಾಕೋಂಗಿಲ್ಲ, ಅದು ನಮ್ಗೆಲ್ಲರಿಗೂ ಗೊತ್ತಿರುವಂತ ಒಂದು ಪರಿಚಯದ ವಿಷಯ ಆಗಿದೆ. ಆದ್ರೂ ಈ ಆನ್ಲೈನ್ ಬೆಟ್ಟಿಂಗ್ ಅನ್ನೋದು ಸಾಕಷ್ಟು ನಡೀತಾನೆ ಇದೆ. ಈ ನಡೀತಾ ಇರುವಂತಹ ದಂಧೆ, ಆನ್ಲೈನ್ ಬೆಟ್ಟಿಂಗ್ ದಂಧೆ ಏನಿದೆ ಅದನ್ನ ಕಂಟ್ರೋಲ್ ಮಾಡೋದು ಹೇಗೆ ಅನ್ನೋದಕ್ಕೆ ಒಂದಷ್ಟು ಟೈಮ್ ಲೈನ್, ಅದ್ರ ಜೊತೆಗೆ ರೆಗ್ಯುಲೇಷನ್ಸ್ ನ ಈಗ ಭಾರತ ಸರ್ಕಾರ ಹಾಕೊಂಡಿದೆ. ಆದ್ರೆ ಇದಕ್ಕಿಂತ ಮುಂಚೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಆನ್ಲೈನ್ ಬೆಟ್ಟಿಂಗ್ ಏನೇನ್ ಆಗ್ತಾ ಇದೆ ಅಂತ. ಆನ್ಲೈನ್ ಬೆಟ್ಟಿಂಗ್ ಅಂತ ಬಂದಾಗ ಸಾಕಷ್ಟು ಜನಕ್ಕೆ ಗೊತ್ತಿದೆ, ಈಗ ಡ್ರೀಮ್ ಇಲೆವೆನ್ ಆಗಿರಬಹುದು, ಲೋಟಸ್ ಆಗಿರಬಹುದು, ಕಿಂಗ್ ಆಗಿರ್ಬೋದು, ಕಿಂಗ್ ಟ್ರಿಪಲ್ ಸೆವೆನ್, ಈ ತರ ನಾನು ಹೇಳ್ತಾ ಹೋದ್ರೆ ಸಾಕಷ್ಟು ಪ್ಲಾಟ್ಫಾರ್ಮ್ಗಳಿದೆ ಇವತ್ತು. ಆ ಪ್ಲಾಟ್ಫಾರ್ಮ್ಗಳಲ್ಲಿ ಈಗಾಗ್ಲೇ ಸಾಕಷ್ಟು ಜನ ಆಡ್ತಾ ಇದ್ದಾರೆ. ಹಾಗಾದ್ರೆ ಎಷ್ಟ್ ಜನ ಆಡ್ತಾ ಇರ್ಬೋದು ಮೇಡಮ್ ಅಂತ ನೀವು ಕೇಳಿದ್ರೆ ಅದಕ್ಕೆ ಏಜೆಂಟ್ಸ್ ಅಂತ ಇದ್ದಾರೆ. ಈಗ ಒಬ್ಬ ಏಜೆಂಟ್ ಅಂತಂದ್ರೆ ಆ ಏಜೆಂಟಿನ ಕೆಳಗೆ ಸರಿಸುಮಾರು ಐನೂರರಿಂದ ಸಾವಿರ, ಸಾವಿರದಿಂದ ಹತ್ತು ಸಾವಿರ ಜನ ಕಸ್ಟಮರ್ಸ್ ಅವ್ರಿಗಿದ್ದಾರೆ. ಅವ್ರು ಎಲ್ಲರೂ ಆನ್ಲೈನ್ ಅಲ್ಲಿ ಪೇ ಮಾಡ್ತಾ ಇದ್ದಾರೆ ಅಂದ್ರೆ ಖಂಡಿತ ಇಲ್ಲ. ಆ ಏಜೆಂಟ್ಗೆ ದುಡ್ಡು ಹೋಗ್ತಾ ಇದೆ, ಆ ಮೂಲಕ ಆ ಏಜೆಂಟ್ ದುಡ್ಡನ್ನ ಅಲ್ಲಿ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಆದ್ರೆ ಬೆಟ್ಟಿಂಗ್ ಮಾತ್ರ ಆನ್ಲೈನ್ ಅಲ್ಲಿ ಆಗ್ತಾ ಇದೆ. ಅಂದ್ರೆ ದುಡ್ಡಿನ ಟ್ರಾನ್ಸಾಕ್ಷನ್ ಆನ್ಲೈನ್ ಅಲ್ಲಿ ಆಗ್ತಾ ಇಲ್ಲ, ಆದ್ರೆ ಬೆಟ್ಟಿಂಗ್ ಆನ್ಲೈನ್ ಅಲ್ಲಿ ಆಗ್ತಾ ಇದೆ. ಅದನ್ನ ನೋಡೋದಾಗ್ಲಿ, ಸ್ಕೋರ್ ಬೋರ್ಡ್ಸ್ ನೋಡೋದಾಗ್ಲಿ, ಅಥವಾ ಅದರದ್ದು ಕಮಿಟ್ ಆಗೋದಾಗ್ಲಿ, ಯಾಕೆಂತಂದ್ರೆ ಅಲ್ಲಿ ದುಡ್ಡು ಆಡದೇ ಇರೋ ಹಾಗೆ ಅವರು ಪಾಯಿಂಟ್ಸ್ ಗಳ ಮೂಲಕ, ಕಾಯಿನ್ ಗಳ ಮೂಲಕ ಬೇರೆ ಬೇರೆ ವಿಧಾನಗಳನ್ನ ಕಂಡ್ಕೊಂಡಿದ್ದಾರೆ. ಅದನ್ನ ಅವರಲ್ಲಿ ಫ್ರಂಟ್ ಎಂಡ್ ಅಲ್ಲಿ ತೋರಿಸ್ತಾ ಇದ್ದಾರೆ.
ಒಬ್ಬ ಏಜೆಂಟ್ ಇಷ್ಟು ಜನ ಕಸ್ಟಮರ್ಸ್ ನ ಇಟ್ಕೊಂಡಿದ್ದಾನೆ ಅಂತಂದ್ರೆ ಅದು ಬರೀ ಬೆಂಗಳೂರಲ್ಲಿ ಇದಾರಾ, ಬರೀ ಮೈಸೂರಲ್ಲಿದ್ದಾರಾ, ಬರೀ ಮುಂಬೈಯಲ್ಲಿದ್ದಾರಾ ಅಂತ ಕೇಳಿದ್ರೆ ಪ್ರತಿ ಒಂದು ಕಾರ್ನರ್ ಅಲ್ಲೂ ಇದ್ದಾರೆ.
ಓಕೆ.
ಎಷ್ಟ್ ಜನ ಬೆಟ್ಟಿಂಗ್ ಆಡ್ತಾ ಇದ್ದಾರೆ ಮೇಡಮ್ ಅಂದ್ರೆ ಬಹುಶಃ ಭಾರತದಲ್ಲಿ ಈಗಾಗ್ಲೇ ಐವತ್ತು ಪರ್ಸೆಂಟ್ಗಿನ ಜಾಸ್ತಿ ಜನ ಆನ್ಲೈನ್ ಬೆಟ್ಟಿಂಗ್ ಅಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದಾರೆ. ಬರೀ ಗಂಡಸರ ಬರೀ ಹೆಂಗಸರ ಅಂತ ಕೇಳಿದ್ರೆ ಇಬ್ರು ಇದ್ದಾರೆ. ಯಾಕೆಂತಂದ್ರೆ ಇವಾಗ ಆನ್ಲೈನ್ ಬೆಟ್ಟಿಂಗ್ ಅಂತಂದ್ರೆ ಮೊದ್ಲು ಏನಂತ ಇದ್ವಿ, ಓಕೆ ಇಂಡಿಯಾ ಗೆಲ್ಲತ್ತಾ ಪಾಕಿಸ್ತಾನ ಗೆಲ್ಲತ್ತಾ ಅಂತ ಬೆಟ್ಟಿಂಗ್ ಇರ್ತಿತ್ತು. ಈಗ ಹಾಗಲ್ಲ, ಪ್ರತಿ ಒಂದು ಬಾಲ್ ಏನು ಒಬ್ಬ ಬೌಲರ್ ಇಂದ ಅದು ರಿಲೀಸ್ ಆಗಿ ಆ ಬ್ಯಾಟ್ ತನಕ ಮುಟ್ಟೋತೋ ಅಷ್ಟೊತ್ತಿಗೆ ಕೋಟ್ಯಾಂತರ ರೂಪಾಯಿ ಬೆಟ್ಟಿಂಗ್ ಮಾಡಿರುತ್ತೆ ಅದು. ಅಂದ್ರೆ ಸಿಂಗಲ್ ಬಾಲ್ ನಾನು ಮಾತಾಡ್ತಾ ಇರೋದು, ಒಂದು ಸಿಂಗಲ್ ಬಾಲ್ ಮೇಲೆ ನೂರಾರು ಕೋಟಿ ಬೆಟ್ಟಿಂಗ್ ಆಗ್ತಾ ಇದೆ ಅಂದ್ರೆ ಇಡೀ ಮ್ಯಾಚ್ ಮುಗಿಯೋ ಅಷ್ಟೊತ್ತಿಗೆ ಎಷ್ಟು ಕೋಟಿ ಬೆಟ್ಟಿಂಗ್ ಆಗ್ಬೋದು. ಯಾಕೆಂದ್ರೆ ಆ ಬಾಲ್ ಫೋರ್ ಆಗುತ್ತಾ, ಸಿಕ್ಸ್ ಆಗುತ್ತಾ, ಅಥವಾ ವೈಡ್ ಆಗುತ್ತಾ, ಅಥವಾ ಕ್ಯಾಚ್ ಹಿಡಿತಾನ, ಆ ಬಾಲ್ ಇನ್ನೊಂದಾಗತ್ತಾ, ಪ್ರತಿ ಒಂದಕ್ಕೂ ಬೆಟ್ ನಡೀತಾ ಇದೆ. ಒಂದು ಬಾಲು ಒಬ್ಬ ಬೌಲರ್ ಕೈಯಿಂದ ರಿಲೀಸ್ ಆಗಿ ಬ್ಯಾಟ್ ಮುಟ್ಟೋ ಆ ಸೆಕೆಂಡ್ಸ್ ಅಲ್ಲಿ ಇಷ್ಟೊಂದು ಕೋಟ್ಯಾಂತರ ಒಂದು ಬೆಟ್ಟಿಂಗ್ ನಡೀತಾ ಇದೆ ಅಂದ್ರೆ ಆ ದಂಧೆ ಎಲ್ಲಿಗೆ ಮುಟ್ಟಿದೆ ಅಂತ ನೀವು ಒಮ್ಮೆ ಯೋಚನೆ ಮಾಡ್ಬೋದು. ಅಂದಾಜೆ ನಿಮ್ಗೆ ಮಾಡಕ್ಕಾಗಲ್ಲ, ಅಷ್ಟು ದುಡ್ಡು ಇಲ್ಲಿ ಓಡಾಡ್ತಾ ಇದೆ. ಅಂದ್ರೆ ಇಲ್ಲಿ ಕಾಲ್ ಭಾಗ ನಾವು ಆನ್ಲೈನ್ ಅಲ್ಲಿ ನೋಡಿದ್ರೆ ಮುಕ್ಕಾಲ್ ಭಾಗ ಈ ಒಂದು ಬೆಟ್ಟಿಂಗ್ ದಂಧೆ ಇವತ್ತಿಗೂ ಲೈವ್ ಆಗಿದೆ. ನಾವ್ ಅದನ್ನ ಹಿಡಿಯಕ್ ಆಗಲ್ವಾ ಅಂತಂದ್ರೆ ಖಂಡಿತವಾಗ್ಲೂ ಹಿಡಿಯಕ್ ಆಗದೆ ಇರುವಂತದ್ದು ಏನಲ್ಲ, ಆದ್ರೆ ಹಿಡಿಯಕ್ ಆಗದೆ ಇರುವಂತ ಆಪ್ಷನ್ಸ್ ಅಂತಂದ್ರೆ ಅಲ್ಲಿ ನಾನಾಗ್ಲೇ ಹೇಳ್ದಂಗೆ ಬೆಟ್ಟಿಂಗ್ ಆಪ್ಷನ್ ಆನ್ಲೈನ್ ಅಲ್ಲಿ ಇದೆ, ದುಡ್ಡು ಟ್ರಾನ್ಸ್ಫರ್ ಫಿಸಿಕಲ್ ಆಗಿ ಆಸ್ ಎ ಮನಿ ಕರೆನ್ಸಿ ಓಡಾಡ್ತಾ ಇದೆ. ಅಂದ್ರೆ ಒಬ್ಬ ಏಜೆಂಟ್ ತಾನು ತಗೊಳ್ಬೇಕಾದ್ರೆ ಪಾಯಿಂಟ್ ನ ಆನ್ಲೈನ್ ಅಲ್ಲಿ ತಗೊಳ್ತಾನೆ. ಅಂದ್ರೆ ನನ್ನ ಕ್ಲೈಂಟ್ ಮುನ್ನೂರ್ ಜನ ಇದಾರೆ ಅಂದ್ರೆ ಮುನ್ನೂರ್ ಜನದ ಲೋಡ್ ಆತ ತಗೊಳ್ತಾನೆ. ಅವನಿಗೆ ಆ ಲೋಡ್ ನ ಬ್ಯಾಲೆನ್ಸ್ ಮಾಡಕ್ಕಾಗತ್ತೆ, ಇವ್ರು ಗೆದ್ದಿದ್ ದುಡ್ಡು ನಾನೇ ಕೊಡಬಲ್ಲೆ ಅನ್ನೋದಾದ್ರೆ ಅವನು ಮೇಲ್ಗಡೆಗೆ ಅಂದ್ರೆ ತನ್ನ ಅಪ್ಪರ್ ಲೆವೆಲ್ಗೆ ಅದನ್ನ ರಿಲೀಸ್ ಮಾಡಲ್ಲ, ತಾನೇ ಹ್ಯಾಂಡಲ್ ಮಾಡ್ತಾನೆ. ಒಂದು ಐವತ್ ಕೋಟಿ ನನಗೆ ಕೊಡಕ್ಕಾಗತ್ತೆ, ಈಗ ಮುನ್ನೂರ್ ಜನ ಆಡಿದ್ದಾರೆ ಅಂದ್ರೆ ಅವ್ನ್ ಮೇಲ್ಗಡೆ ಲೆವೆಲ್ ಕೊಡೋದೇ ಇಲ್ಲ, ಅದನ್ನ ತಾನೇ ಹ್ಯಾಂಡಲ್ ಮಾಡ್ತಾನೆ. ಇಲ್ಲ ನನ್ಗಿದು ಒಂದು ಎಂಬತ್ ಕೋಟಿ ತನಕ ಹೋಗ್ಬಿಟ್ಟಿದೆ, ನನಗೆ ಬ್ಯಾಲೆನ್ಸ್ ಮಾಡಕ್ಕಾಗಲ್ಲ, ಅಕಸ್ಮಾತ್ ಇಲ್ಲಿ ಜನ ಏನಾರ ಗೆದ್ಬಿಟ್ರೆ ನನಗೆ ದುಡ್ಡು ಕೊಡಕ್ಕಾಗಲ್ಲ ಅಂದ್ರೆ ಅವನು ನೆಕ್ಸ್ಟ್ ಲೆವೆಲ್ಗೆ ಅದನ್ನ ಲೋಡ್ ಮಾಡಿ ಆಟ ಆಡ್ತಾನೆ. ಅವ್ನ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇನ್ನೊಬ್ರು ಇದ್ದಾರೆ. ಸೊ ಆ ತರ ನಾಲ್ಕೈದು ಲೆವೆಲ್ ಅಲ್ಲಿ ಇಲ್ಲಿ ಏಜೆಂಟ್ಸ್ ಕೂತ್ಕೊಳ್ತಾರೆ. ಸ್ಟೇಟ್ ವೈಸ್ ಇದ್ದಾರೆ, ಏರಿಯಾ ವೈಸ್ ಇದ್ದಾರೆ, ಹಾಗೇನೆ ಅವರ ಡೊಮಿಸೈಲ್ ವೈಸ್ ಇದ್ದಾರೆ. ಸೊ ಈ ತರ ನೋಡ್ತಾ ಹೋದ್ರೆ ನೀವು, ನಾನು ಆಗ್ಲೇ ಹೇಳ್ದಂಗೆ ಒಂದು ಬಾಲ್ ರಿಲೀಸ್ ಆಗಿ ಬ್ಯಾಟ್ ಮುಟ್ಟೋದ್ರಲ್ಲಿ ಅಷ್ಟು ಕೋಟ್ಯಾಂತರ ದುಡ್ಡು ಓಡಾಡ್ತಾ ಇದೆ ಅಂದ್ರೆ ಭಾರತ ಯಾವತ್ತು ಬಡ ದೇಶ ಅಂತ ಹೇಳ್ತೀವಲ್ಲ, ಅದು ಒಂದು ದಟ್ಟನ ನಮ್ದು. ಅಷ್ಟು ಕೋಟ್ಯಾಂತರ ರೂಪಾಯಿ ಅಲ್ಲಿ ಓಡಾಡ್ತಾ ಇದೆ ಅಂದ್ರೆ ಜನ ತಾವು ಕೂತಲ್ಲೇ ದುಡ್ಡು ಮಾಡ್ಬೋದು ಅನ್ನೋದನ್ನ ಕಂಡ್ಕೊಂಡಿದ್ದಾರೆ. ಆದ್ರೆ ಹತ್ತು ರೂಪಾಯಿ ಹಾಕಿ ನಾನು ಹತ್ತು ಸಾವಿರ ಪಡೆದ್ ಬಿಡ್ತೀನಿ ಅಂತ ಯೋಚನೆ ಮಾಡೋದ್ರಲ್ಲಿ ಅವರು ದುಡ್ಡನ್ನ ಕಳ್ಕೊತಾ ಇದ್ದಾರೆ ಹೊರತು ಪಡ್ಕೊಳಕ್ ಆಗ್ತಾನೆ ಇಲ್ಲ. ಯಾಕೆಂದ್ರೆ ಇವತ್ ಏನಾಗುತ್ತೆ ಅಂತಂದ್ರೆ ನೂರು ರೂಪಾಯಿ ಹಾಕ್ತಾರೆ, ಅದಕ್ಕೆ ಅವರಿಗೆ ಒನ್ is to eighty ಕೊಡ್ತಾರೆ ಅವರು. ಸೊ ನೂರು ರೂಪಾಯಿ ಹಾಕಿದಾಗ ಅವ್ರಿಗಲ್ಲಿ ಬಂದ್ಬಿಡ್ತು, ಒನ್ is to eighty ಬಂದಾಯ್ತು ಅಲ್ಲಿ.
ಓಕೆ
ಅವಾಗ ಏನ್ ಅನ್ಸುತ್ತೆ, ಆಯ್ತು ಬಿಡು ನೂರು ರೂಪಾಯಿ ಆಡಿದ್ದೆ ಅಲ್ವಾ, ನೆಕ್ಸ್ಟ್ ಮ್ಯಾಚ್ ನಾನು ಹತ್ತು ಸಾವಿರಕ್ಕೆ ಆಡ್ತೀನಿ, ಹತ್ತು ಸಾವಿರಕ್ಕೆ ನನ್ಗಲ್ಲಿ ಎಂಬತ್ ಸಾವಿರ ಬರ್ತಾ ಇದೆ, ಓಕೆ ಅದಾಯ್ತು.
ಓಕೆ
ನೆಕ್ಸ್ಟ್ ನಾನು ಐದ್ ಲಕ್ಷ ಆಡ್ತೀನಿ, ನಮ್ಮ ಮನೆಯಲ್ಲಿ ಏನೋ ಒಂದ್ ತೊಂದರೆ ಇದೆ, ನನ್ನ ಮಗಳನ್ನ ಮೆಡಿಕಲ್ ಸೇರಿಸ್ಬೇಕು, ನನ್ನ ಮಗನ ಇಂಜಿನಿಯರಿಂಗ್ ಸೇರಿಸ್ಬೇಕು, ಏನೋ ಒಂದ್ ಆಡ್ತಾರೆ. ಆದ್ರೆ ಅವರ ಆ ಒಂದು ಆಸೆ ಏನಿರುತ್ತೆ ಅಂತಂದ್ರೆ, ಆಯ್ತು ನಾನೀಗ ಐದ್ ಲಕ್ಷ ಆಡಿದೀನಿ, ನಾಳೆ ಬೆಳಗ್ಗೆ ಬಂದ್ಬಿಡುತ್ತ ಅಂದ್ರೆ ಬರಲ್ಲ, ಅಲ್ಲಿ ಸೋಲ್ತಾರೆ. ಅವಾಗ ಏನ್ ಅನ್ಕೊಳ್ತಾರೆ, ಓಕೆ ಐದ್ ಲಕ್ಷ ಸೋತಿದ್ದೆ, ನಿನ್ನೆ ಐವತ್ ಸಾವಿರ ಸೋತಿದ್ದೆ, ಇದೆರಡನ್ನೂ ಸೇರಿಸಿ ಮತ್ತೆ ಆಡ್ತೀನಿ, ಸೊ that ನಾನು ಅದನ್ನ ಕವರ್ ಮಾಡ್ತೀನಿ.
ಈ ಒಂದು ಕ್ಯಾಲ್ಕುಲೇಷನ್ ಇದೆಯಲ್ಲ, ಕವರ್ ಮಾಡೋದು ಅಥವಾ ಅದನ್ನ ಕಳ್ಕೊಂಡಿರೋ ದುಡ್ಡನ್ನ ಮತ್ತೆ ಪಡೆಯೋದು ಅಂತ, ಈ ಒಂದು ಗೇಮಿಂಗ್ ಟ್ಯಾಕ್ಟಿಕ್ಸ್ ಅಲ್ಲಿ ಅವರು ಆಕ್ಚುಲಿ ಹತ್ತು ರೂಪಾಯಿ ಹಾಕಿ ಹತ್ತು ಸಾವಿರ ಮಾಡೋದಿರ್ಲಿ, ಹತ್ತು ಸಾವಿರ ಹಾಕಿ ಹತ್ತು ರೂಪಾಯಿ ಪಡೆಯಕ್ ಆಗ್ತಾ ಇಲ್ಲ.
Correct correct
ಯಾಕೆಂದ್ರೆ ಒಂದು ಇಲ್ಲಿ ಡಿಫ್ರೆಂಟ್ ಲೆವೆಲ್ ಆಫ್ ದುಡ್ಡು ಮಾಡ್ತಾ ಇರೋರು, ಜನ ಅಲ್ಲಿ ಇನ್ವಾಲ್ವ್ ಆಗಿರೋರು. ನಾಳೆ ದಿನ ಸೇ ಫಾರ್ ಎಕ್ಸಾಂಪಲ್ ನಾನೇ ಹತ್ತು ಲಕ್ಷ ಹಾಕಿದೀನಿ ಗೇಮ್ ಅಲ್ಲಿ, ನಾನು ಸೋತೋದೆ, ಅದು ಮೋಸ ನನಗೆ ಆಗಿರೋದು, ನಾನು ಯಾರ ಹತ್ರ ಕಂಪ್ಲೇಂಟ್ ಮಾಡ್ಲಿ?
ಹ್ಞೂ Correct.
I can't go to police. ನಾನು ಎಲ್ಲೂ ಕಂಪ್ಲೇಂಟ್ ಮಾಡಕ್ಕಾಗಲ್ಲ because it is illegal.
ಹ್ಞೂ
ಇದರ ಜೊತೆಗೆ ನಾನಲ್ಲಿ ಆಪ್ಗಳನ್ನ ಡೌನ್ಲೋಡ್ ಮಾಡ್ತಾ ಇದ್ದೀನಿ, ಅದು Dream Eleven, M P L, King, Lotus, ಯಾವ್ದೋ ಒಂದು ಆಪ್ ಡೌನ್ಲೋಡ್ ಮಾಡ್ತಾ ಇದ್ದೀನಿ. ಅದು ಎಷ್ಟು ಸೆಕ್ಯೂರ್ಡ್?
ಹ್ಞೂ
ನನ್ನ ಫೋನ್ ಅನ್ನ ಅದು ಸೆಕ್ಯೂರ್ಡ್ ಆಗಿ ಇಟ್ಕೊಳತ್ತಾ? ಯಾಕೆಂತಂದ್ರೆ ಅದರಲ್ಲಿ ನಾನು ನನ್ನ ಬ್ಯಾಂಕಿನ ಅಕೌಂಟ್ ಅಂದ್ರೆ ಖಾತೆನೂ ಕನೆಕ್ಟ್ ಮಾಡ್ಬಿಡ್ತಾ ಇದ್ದೀನಿ ಅಲ್ಲಿ.
ಹ್ಞೂ
ಸೊ ನಾಳೆ ದಿನ ಹ್ಯಾಕ್ ಆಯ್ತು, ಈ ಆಪ್ ಇಂದಾನೇ ಆಗಿದೆ, ನಾನು ಆನ್ಲೈನ್ ಗೇಮಿಂಗ್ ಆಡ್ತಾ ಇದ್ದೆ ಅಂತ ಯಾರ ಹತ್ರ ಹೋಗಿ ಹೇಳಿ?
ಕರೆಕ್ಟ್
ನಾನು ಬೆಟ್ಟಿಂಗ್ ಅದ್ರಲ್ಲಿ ದುಡ್ಡು ಕಳೆದೋಯ್ತು ಅಂತ ಯಾರ ಹತ್ರ ಹೋಗಿ ಹೇಳಿ ನಾನು?
ಕರೆಕ್ಟ್
ಸೊ ಇಲ್ಲಿ ಆಗ್ತಾ ಇರುವಂತಹ ಒಂದು ಏನು ಬೇರೆದೇ ಒಂದು ಗ್ರೇ ಪ್ರಪಂಚ ಅಂತ ನಾವೇನ್ ಕರಿತೀವಿ, ಗ್ರೇ ವರ್ಲ್ಡ್ ಅಂತ ನಾವೇನ್ ಕರಿತೀವಿ, ಅದು ಎಷ್ಟೋ ಜನದ ಕಣ್ಮುನ್ನಿಗೆ ಇನ್ನೂ ಬಂದಿಲ್ಲ. ಅವ್ರೇನ್ ಅನ್ಕೊಳ್ತಾರೆ, ನಾನು ನನ್ನ ಏಜೆಂಟ್ಗೆ ನಾನು ಐದು ಲಕ್ಷ ಕೊಟ್ಟಿದ್ದೀನಿ, ನಾನು ಇದನ್ನ ಗೆದ್ರೆ ಇಂಟು ಏಯ್ಟಿ ಪರ್ಸೆಂಟ್ ನನಗೆ ಬಂದ್ಬಿಡತ್ತೆ ನಾಳೆ ಬೆಳಗ್ಗೆ, ಆಯ್ತು ಎರಡ್ ಸತಿ ಬರ್ಬೋದು.
ಹ್ಞೂ
ಆದ್ರೆ ನೀವು ಯಾವಾಗ ನಿಮ್ಮ ಅಮೌಂಟ್ ಜಾಸ್ತಿ ಜಾಸ್ತಿ ಮಾಡ್ತಾ ಹೋಗ್ತಿರೋ ಅಲ್ಲಿ ಗೆಲ್ಲೋ ಒಂದು ಮಾರ್ಜಿನ್ ಏನಿರುತ್ತೆ ಅದು ಕಮ್ಮಿ ಆಗ್ತಾ ಹೋಗುತ್ತೆ.
ಕರೆಕ್ಟ್.
ಸೊ ಅವಾಗ ಏನಾಗುತ್ತೆ, ಇದು ಕ್ರಿಕೆಟ್ ಮಾತ್ರ ಅಲ್ಲ, ಎಷ್ಟೋ ಜನ ಅನ್ಕೋತಾರೆ, ಓ madam cricket betting, cricket I P L ನಿಂತೋದ್ರೆ ನಿಂತೋಗುತ್ತೆ ಅಂತ. Let me tell you, betting ಅನ್ನೋದು ಕ್ರಿಕೆಟ್ ಮಾತ್ರ ಅಲ್ಲ. ಎಲೆಕ್ಷನ್ ನಡೆದಾಗ ಆಗತ್ತೆ ಬೆಟ್ಟಿಂಗು, ಯಾರು ಎಷ್ಟು ಓಟಲ್ಲಿ ಗೆಲ್ತಾರೆ, ಯಾರು ಎಷ್ಟು ಓಟಲ್ಲಿ ಸೋಲ್ತಾರೆ ಅಂತ ನಡೆಯುತ್ತೆ. ಅಲ್ಲಿ ಇನ್ಯಾವುದೋ ಒಂದು ಟೀಮಿಂಗ್ ಕಾಂಪಿಟೇಷನ್ ನಡೀತಾ ಇದೆ ಅಂದ್ರೆ ಕಬಡ್ಡಿನೋ ಇನ್ನೊಂದೇನೋ ನಡೀತಾ ಇದೆ, ಲೇಡೀಸ್ I P L ನಡೀತಾ ಇದೆ, ಅಥವಾ ಬೇರೆ ಇನ್ಯಾವುದೋ ಬ್ಯಾಡ್ಮಿಂಟನ್ ನಡೀತಾ ಇದೆ, ಇದು ಯಾವುದು ಅಲ್ಲ, ಇಲ್ಲಿ ಜಲ್ಲಿಕಟ್ಟು ನಡೀತಾ ಇದೆ ನಾಳೆ ಬೆಳಗ್ಗೆ, ಅದಕ್ಕೆ ಬೆಟ್ಟಿಂಗ್ ನಡೀತಾ ಇದೆ ಆನ್ಲೈನ್ ಅಲ್ಲಿ.
ಹ್ಞೂ ಹ್ಞೂ
ಭಾರತ ಸರ್ಕಾರದಿನ ಸರ್ಕಾರದಿಂದ ಎಷ್ಟು ಮಾನಿಟರ್ ಮಾಡ್ತಾ ಇದ್ದಾರೆ ಈ ತರದ್ದು?
Okay
Because this is needed. ಇವತ್ತು ನಮ್ಮ ಯೂತ್ ಇದಕ್ಕೆ ಹಿಂದೆ ಹೋದ್ರೆ ನಾಳೆ ದಿನ ನಮ್ಮ ಈ ಬ್ರಿಲಿಯಂಟ್ ಬ್ರೈನ್ಸ್ ಅಥವಾ ಫ್ರೆಶ್ ಬ್ಲಡ್ ಅಂತ ನಾವ್ ಏನ್ ಕರಿತೀವಿ, ಇವ್ರೆಲ್ಲರೂ ಬೇರೆ ಡೈರೆಕ್ಷನ್ಗೆ ಹೋಗ್ತಾ ಇದಾರಲ್ವಾ?
ಹ್ಞೂ Correct madam, correct correct
ಇವ್ರನ್ನ ನಾವು ಯಾವತ್ತು ಪ್ರಪಂಚದಲ್ಲಿ ಆಕ್ಚುಲ್ ಆಗಿ ಏನ್ ಮಾಡ್ಬೇಕು ಅಂತ ಯಾವತ್ತು ತೋರಿಸ್ತಾ ಇದೀವಿ? ಈ ತರ ಮಾಡಿದ್ರೆ ಶಿಕ್ಷೆ ಆಗತ್ತೆ ಅಂತ ಯಾವ ಒಂದು ಕೇಸನ್ನ ನಾವು ಎಕ್ಸಾಂಪಲ್ ಆಗಿ ಇಟ್ಕೊಳ್ಳೋಣ.
okay
ಯಾಕೆಂದ್ರೆ ಪಾಪ್ಯುಲರ್ ಗೇಮ್ಸ್ ಅಂತ ಬಂದಾಗ ನಾವು ಪಬ್ಜಿ ನೋಡಿದ್ವಿ, ಫ್ರೀ ಫೈರ್ ನೋಡಿದ್ವಿ, ಕಾಲ್ ಆಫ್ ಡ್ಯೂಟಿ ನೋಡಿದ್ವಿ, ಲೂಡೋ ನೋಡಿದ್ವಿ, ತೀನ್ ಪತ್ತಿ ನೋಡಿದ್ವಿ.
ಹ್ಞೂ
ಆದ್ರೆ ಇದ್ರ ಹಿಂದ್ಗಡೆ ನಡೀತಾ ಇರುವಂತಹ ಈ ಒಂದು ಬೆಟ್ಟಿಂಗ್ ದಂಧೆ ಏನಿದೆ ಇದು ಬಹಳ ದೊಡ್ಡದಾಗಿದೆ. ನಾವು ಇದನ್ನ ಮಾತಾಡ್ತಾ ಹೋದ್ರೆ ಬಹುಶಃ ಇಡೀ ದಿನ ಮಾತಾಡಿದ್ರು ನಮಗೆ ಅಲ್ಲಿ ಸಿಗ್ಬೇಕಾಗಿರೋ ಒಂದೇ ಒಂದು ಸೊಲ್ಯೂಷನ್ ಅಂದ್ರೆ ಸರ್ಕಾರದಿಂದ ಯಾವ ರೀತಿ ಇದನ್ನ ನಾವು ತಡೆ ಹಿಡಿತಾ ಇದೀವಿ. ನೀವೀಗ ಓದಿದ್ರಲ್ಲ ಲಿಸ್ಟ್, ನಾನೀಗ ನಿಮಗೆ ವೆರಿಫಿಕೇಶನ್ ಕೊಟ್ಟೆ ಎಷ್ಟು ಆನ್ಲೈನು ಎಷ್ಟು ಆಫ್ಲೈನ್ ಅಂತ.
ಹ್ಞೂ ಹ್ಞೂ
ಸಿ, ಈ ಆಫ್ಲೈನ್ ನ ಹೇಗ್ ತಡಿತೀವಿ?
ಓಕೆ
ಆನ್ಲೈನ್ ಅಲ್ಲಿ ನಾನು ಬಹುಶಃ ನಾನು ಡ್ರೀಮ್ ಇಲೆವೆನ್ಗೆ ಒಂದ್ ಹತ್ತು ಲಕ್ಷ ಕಳಿಸ್ದೆ ಅಂದ್ರೆ ಪ್ರಾ ಬಹುಶಃ ನಾವು ಮಾನಿಟರಿ ಕಂಟ್ರೋಲ್ ಮೂಲಕ ನಾವು ಇದೇನ್ ನಡೀತಾ ಇದೆ, ಯಾಕೆ ದುಡ್ಡು ಕಳ್ಸಿದ್ರು ಅನ್ನೋದು ಕಂಟ್ರೋಲ್ ಮಾಡ್ಬೋದು. ಆದ್ರೆ ಒಬ್ಬ ಏಜೆಂಟ್ ಕೈಯಿಂದ ದುಡ್ಡು ಇಸ್ಕೊಂಡು ಹೋಗ್ತಾ ಇದ್ದಾನಲ್ಲ, ಇದನ್ನ ಹೇಗ್ ತಡಿತೀವಿ ನಾವು?
ಹ್ಞೂ
ಯಾಕೆಂದ್ರೆ ಇವಾಗ ನಾವು ಡ್ರೀಮ್ ಇಲೆವೆನ್ ಅಲ್ಲಿ ಪಾಯಿಂಟ್ಸ್ ನೋಡ್ತೀವಿ, one point is equal to thousand rupees.
ಹ್ಞೂ ಹ್ಞೂ
So ಅದಕ್ಕೆ ಎಲ್ಲಿದೆ ಡಾಕ್ಯುಮೆಂಟ್ ಎಲ್ಲಿದೆ, ಪ್ರೂಫ್ ಎಲ್ಲಿದೆ, ಎವಿಡೆನ್ಸ್ ಎಲ್ಲಿದೆ ನಾವು ಒಬ್ಬರನ್ನ ಹಿಡಿಯಕ್ಕೆ?
ಹ್ಞೂ
ಏಜೆಂಟ್ ವೈಸು ಅಂತ ಬಂದಾಗ ಏಜೆಂಟ್ ನಿಮ್ಮನ್ನ ಫಿಸಿಕಲ್ ಆಗಿ ಮೀಟ್ ಮಾಡಿ ನಿಮ್ಮ ಹತ್ರ ದುಡ್ಡನ್ನ ತಗೊಳ್ತಾ ಇದ್ದಾರೆ, ಅದನ್ನ ಕಲೆಕ್ಟ್ ಮಾಡ್ಕೊಂಡು ಅವರು ನೆಕ್ಸ್ಟ್ ಲೆವೆಲ್ ನೆಕ್ಸ್ಟ್ ಲೆವೆಲ್ಗೆ ಆ ದುಡ್ಡನ್ನ ಬೆಟ್ ಮಾಡ್ತಾ ಇದ್ದಾರೆ ಅಂತಂದಾಗ ಎಲ್ಲಿಗೆ ಹೋಗ್ತಾ ಇದೆ ನಮ್ಮ ಭಾರತದ ಪ್ರಪಂಚ?
ಹ್ಞೂ
ಇಡೀ ಪ್ರಪಂಚದಲ್ಲಿ ನಮ್ಮ ಭಾರತ ಯಾವ ಕಡೆ ತಿರ್ಕೋತಾ ಇದೆ?
ಓಕೆ.
ಯಾಕೆಂದ್ರೆ ರೆವಿನ್ಯೂ ಜನರೇಟ್ ಆಗ್ತಾ ಇದೆ, ಅದು ಭಾರತ ಸರ್ಕಾರದ ಕಣ್ಣಿಗೆ ಬೀಳ್ತಾ ಇಲ್ಲ.
ಹ್ಞೂ
ಯಾಕೆಂದ್ರೆ ಅದ್ ಯಾವುದು ನಮ್ಮ ಟ್ಯಾಕ್ಸ್ ಒಂದು ಬ್ರಾಕೆಟ್ ಅಲ್ಲಿ ಬರ್ತಾ ಇಲ್ಲ.
ಫೈನ್.
ಎರಡನೇದು, ಅಕಸ್ಮಾತ್ ನಮ್ಮ ಸಾಮಾನ್ಯ ಜನ ಯಾರೋ ಒಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿನವನು ತನ್ನ ಮಗಳು ಮದ್ವೆ ಮಾಡ್ಬೇಕು ಅಂತ ಹೇಳಿ ಈ ಆನ್ಲೈನ್ ಬೆಟ್ಟಿಂಗ್ ಅಲ್ಲಿ ಮನೇನೋ ಅಥವಾ ಹೆಂಡತಿ ಒಡವೆನೋ ಅಡ ಇಟ್ಟು ಹಾಕಿರ್ತಾನೆ.
ಹ್ಞೂ ಹ್ಞೂ
ಅವನೀಗ ಸೋತಿದ್ದಾನೆ, ಅದ್ರಲ್ಲಿ ಬೇರೆ ಮೋಸ ಆಗಿದೆ.
ಹ್ಞೂ
ಅವ್ನ್ ಮಾಡಿದ್ದು ಬೆಟ್ಟಿಂಗು ಈ ಬಾಲ್ ಸಿಕ್ಸ್ ಹೊಡಿಯತ್ತೆ ಅಂತ, ಆದ್ರೆ ಅವನು ಅಪ್ಡೇಟ್ ತಗೋಬೇಕಾಗಿರೋ ಅವ್ನು ಹೇಳ್ತಾ ಇರೋದು ಇಲ್ಲ ನೀವು ಅದನ್ನ ಬೆಟ್ಟೆ ಮಾಡಿಲ್ಲ ಅಂತಾನೆ.
ಹ್ಞೂ ಹ್ಞೂ ಓಕೆ.
ಯಾರ ಹತ್ರ ಹೇಳೋದೀಗ?
ಹ್ಞೂ
ಸೊ ಇದು ಇವತ್ತಿನ ಈ ಬೆಟ್ಟಿಂಗ್ ಪ್ರಪಂಚ ಹೀಗಿರುವಾಗ ನಮ್ಮ ಸರ್ಕಾರದಿಂದ ನೀವ್ ಹೇಳಿದ್ದ ರೂಲ್ಸ್ ಜೊತೆಗೆ ಇನ್ನು ಸ್ಟ್ರಿಂಜೆಂಟ್ ಲಾ ಬೇಕು ನಮ್ಗೆ.
ಹ್ಞೂ Okay.
We need lot of stringent law. ಇದರಲ್ಲಿ ಆಕ್ಚುಯಲ್ ಜನದ ಮಧ್ಯ ಮಾನಿಟರಿಂಗ್ ಜೊತೆಗೆ ಸೈಬರ್ ಪ್ರಪಂಚದ ಮಾನಿಟರಿಂಗ್ ನಡಿಬೇಕು. ಹಾಗೇನೆ ಈ ತರದ ಒಂದು ಗೇಮಿಂಗ್ ಪ್ಲಾಟ್ಫಾರ್ಮ್ ಇರುವಂತಹ ಅಪ್ಲಿಕೇಶನ್ ನ ಅಪ್ರೂವ್ ಮಾಡೋದಕ್ಕೆ ಒಂದು ಪ್ರಾಪರ್ ಕಮಿಟಿ ಕೂತ್ಕೋಬೇಕು, ಲೈಸೆನ್ಸ್ ಕೊಡ್ಬೇಕು ಅದಕ್ಕೆ.
ಹ್ಞೂ
ಅಂದ್ರೆ ಇವತ್ತು ಒಂದು ಡ್ರೀಮ್ ಇಲೆವೆನ್ ನಮ್ಮ ಜನ ಅದನ್ನ ಉಪಯೋಗಿಸ್ತಾ ಇದ್ದಾರೆ ಅಂದ್ರೆ is it been licensed ಅಂತ ಕೇಳಿದ್ರೆ ನೋ.
ಹ್ಞೂ
ಸರ್ಕಾರದಿಂದ ಮಾನ್ಯತೆ ಪಡೆದಿದ್ಯಾ? ಇಲ್ಲ.
ಹ್ಞೂ
ಹಾಗಾದ್ರೆ ಪರ್ಮಿಷನ್ ಕೊಟ್ಟವ್ರು ಯಾರು?
ಹ್ಞೂ
ಯಾರಿಗೂ ಗೊತ್ತಿಲ್ಲ.
ಅದೇ ಮೇಡಮ್, ಅಲ್ಲಿ game of chance, game of skill ಅಂತ, game of chance, game of skill ಅಂತ ಬೈಫರ್ಕೇಶನ್ಸು.
ಅಂದ್ರೆ ಇಲ್ಲಿ ಯಾರ್ ಬೇಕಾದ್ರೂ ಬಂದು ಖಂಡಿತ ಖಂಡಿತವಾಗ್ಲೂ ಇದನ್ನ game of skill, game of ಅದೃಷ್ಟದ್ದು ಏನಿದೆಯೋ ನಾನು ಅದನ್ನ ಅಕ್ಸೆಪ್ಟ್ ಮಾಡ್ತೀನಿ ಇಂಡಿಯನ್ ಲಾ ಪ್ರಕಾರ. ಬಟ್ ಗೇಮ್ ಆಫ್ ಸ್ಕಿಲ್ ಅನ್ನೋದಕ್ಕೆ ಎಲ್ಲಿದೆ ಇಲ್ಲಿ? ನೀವು ಒಂದು ಬೆಟ್ಟಿಂಗ್ ದಂಧೆನ ಗೇಮ್ ಆಫ್ ಸ್ಕಿಲ್ ಅಂತ ಹೆಂಗ್ ಕರಿತೀರಾ
ಕರೆಕ್ಟ್ ಕರೆಕ್ಟ್
ಅಲ್ವಾ? ಸೊ ಇದಕ್ಕೆ ನಮಗ್ ಬೇಕಾಗಿರೋದು ಈ ಲಾ. ನೀವ್ ಏನ್ ಇಷ್ಟೊತ್ತವರೆಗೂ ಓದಿದ್ರು ನನಗೆ ಅದರ ಜೊತೆಗೆ ನಾವು ಇನ್ನಷ್ಟು ಸ್ಟ್ರಿಂಜೆಂಟ್ ಲಾಗಳನ್ನ ಹಾಕ್ಬೇಕು.
ತರಬೇಕು ಅಂತೇಳಿ ಮಾತಾಡ್ತೀನಿ ಮೇಡಮ್, ಮಾತಾಡ್ತೀನಿ.
ಇದು.